ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಪರಿಶುದ್ಧ ದೇವರಾದ ಯೇಸು ಕ್ರಿಸ್ತನ ವಾಕ್ಯಗಳನ್ನು ಧ್ಯಾನಿಸಲು ನಿಮ್ಮೆಲ್ಲರೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ ಪ್ರಿಯರೇ. ನಾವು ಈ ದಿನ ಈ ಸಮಯ ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗಾಂಶ ಪ್ರಿಯರೇ, ಜೀವಾಹಾರ. ಹೌದು ಪ್ರಿಯರೇ, ದೇವರ ವಾಕ್ಯವೇ ನಮ್ಮ ಆತ್ಮಕ್ಕೆ ಆಹಾರವಾಗಿದೆ ಪ್ರಿಯರೇ. ಯೇಸು ಕ್ರಿಸ್ತನು ಹೇಳ್ತಿದ್ದಾನಲ್ಲ, ಮತ್ತಾಯ ಸುವಾರ್ತೆ 4ನೇ ಅಧ್ಯಾಯ 4ನೇ ವಾಕ್ಯ ಭಾಗದಿಂದ, ಮನುಷ್ಯನು ಕೇವಲ ರೊಟ್ಟಿ ಆಹಾರ ತಿಂದ ಮಾತ್ರದಿಂದ ಬದುಕುವುದಿಲ್ಲ, ದೇವರ ಬಾಯಿಂದ ಹೊರಡುವ ಪ್ರತಿಯೊಂದು ಮಾತಿನಿಂದಲೂ ಬದುಕುತ್ತಾನೆ. ಹೌದು ಪ್ರಿಯರೇ, ದೇವರ ಮಾತು ನಮಗೆ ಇಹಲೋಕದ ಜೀವನಕ್ಕೆ, ಸ್ವರ್ಗೀಯ ಪ್ರವೇಶಕ್ಕೆ ಆಹಾರವಾಗಿದೆ ಪ್ರಿಯರೇ, ಆತ್ಮಕ್ಕೂ ದೇಹಕ್ಕೂ. ಜೀವಾಹಾರ ಎನ್ನುವ ಅಂಶದೊಳಗೆ ನಾವು ಪ್ರವೇಶ ಆಗುವ ಮೊದಲು ತಂದೆಯ ಆತ್ಮನ, ಕ್ರಿಸ್ತ ಆತ್ಮನ, ಪರಿಶುದ್ಧ ಆತ್ಮನ ಸಹಾಯ, ಶಕ್ತಿ, ಜ್ಞಾನ, ವಾಕ್ಯವನ್ನು ಅರ್ಥ ಮಾಡಿಕೊಳ್ಳುವ ಬುದ್ಧಿ ವಿಕಾಸ, ಕೃಪೆ, ಬಿಡುಗಡೆ, ಜ್ಞಾನ ಬೇಡಿಕೊಳ್ಳುವ ಪ್ರೇರಣೆ ನನ್ನೊಂದು ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಇರುವಾತನೇ, ಇದ್ದಾತನೇ, ಬರುವಾತನೇ ದೇವ, ಜೀವಾಹಾರ ಎನ್ನುವ ಚಿಕ್ಕ ವಾಕ್ಯ ಭಾಗವನ್ನು ಧ್ಯಾನಿಸಲಿರುವಾಗ ನಿಮ್ಮ ಪವಿತ್ರ ಗ್ರಂಥದ ಸತ್ಯವೇದದ ದೇವರೇ, ನಿಮ್ಮ ಆತ್ಮನಿಂದ ಭರಿಸಿರುವ ಪರಿಶುದ್ಧ ಗ್ರಂಥದ ಮಹತ್ವವನ್ನು, ಪ್ರಭಾವವನ್ನು, ಆಶೀರ್ವಾದವನ್ನು, ಜಯವನ್ನು, ಶಕ್ತಿಯನ್ನು, ಆರೋಗ್ಯವನ್ನು, ಬಿಡುಗಡೆ, ನಿತ್ಯ ಜೀವನ ಅರ್ಥ ಮಾಡಿಕೊಳ್ಳುವಂತೆ ನಿಮ್ಮ ಪರಿಶುದ್ಧ ಮಾರ್ಗ ಸತ್ಯ ಜೀವದಲ್ಲಿ ನಿಜವಾದ ಆಹಾರವಾದ ದೇವರ ವಾಕ್ಯವೇ ಯೇಸುವೆ, ನಿಮ್ಮ ಪರಿಶುದ್ಧ ಚಿತ್ತಂತೆ ನಮ್ಮೆಲ್ಲರೂ ನಡೆಯುವಂತೆ, ನಿಮ್ಮ ವಾಕ್ಯವೇ ನಮಗೆ ಆಹಾರವಾಗುವಂತೆ, ಪಾನವಾಗುವಂತೆ ಅನುಗ್ರಹಿಸುತ್ತಾ ಬರಬೇಕೆಂದು, ಹೀಗೆ ಮಾಡಿ ನಿಮ್ಮ ಮಕ್ಕಳ ಜೀವಿತದಲ್ಲಿ ಇರುವ ಎಲ್ಲ ಕತ್ತಲನ್ನು ಒಡೆದೋಡಿಸಬೇಕೆಂದು, ಶಾಂತಿದಾಯಕ ದೇವರೇ, ಶೀಘ್ರವಾಗಿ ಸೈತಾನನ್ನು ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಹಾಕಿ ತುಳಿಸಿ ಹಾಕಬೇಕೆಂದು, ನಾಶ ಮಾಡಬೇಕೆಂದು ಬೆಳಕಾದ ದೇವರಾದ ಯೇಸು ಕ್ರಿಸ್ತ ಸರ್ವಾಧಿಕಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. Amen. ಬನ್ನಿರಿ ಪ್ರಿಯರೇ, ಜೀವ ಆಹಾರ ಎನ್ನುವ ಅಂಶ ನೋಡೋದಾದರೆ, ಒಂದು ಸನ್ನಿವೇಶದ ಮೂಲಕ ನೋಡೋದಾದರೆ, ಒಬ್ಬ ವಯಸ್ಸಾದ ವ್ಯಕ್ತಿ, ಬೈಬಲ್ ಪಂಡಿತ ಪ್ರೇರೆ, ದೇವರ ವಾಕ್ಯದ ನಿಪುಣತೆಯುಳ್ಳಾತ. ಹೌದು, ಆತನು ಹೀಗೆಂದನು, ಏನಂದರೆ, ನಾನು 69 ವರ್ಷಗಳಿಂದಲೂ ಪರಿಶುದ್ಧ ಗ್ರಂಥ ಬೈಬಲನ್ನು, ಸತ್ಯವೇದವನ್ನು ಧ್ಯಾನಿಸ್ತಾ ಇದ್ದೇನೆ, ಪ್ರತಿ ಅಂಶವನ್ನು ರುಚಿಸಿ ಓದುತ್ತಿದ್ದೇನೆ. ಇವತ್ತಿಗೂ ಯೇಸುಕ್ರಿಸ್ತನ ದೇವರ ಪಾದ ಸನ್ನಿಧಾನದೊಳಗೆ ಕೂತುಕೊಂಡು ಬೈಬಲ್ ಗ್ರಂಥವನ್ನು ಓದಿದಂತೆಲ್ಲ ನಾನು ಒಬ್ಬ ವಿದ್ಯಾರ್ಥಿ ಎಂದು ನೆನೆಸುತ್ತಿದ್ದೇನೆ. ಹೌದು, ಒಬ್ಬ ವ್ಯಕ್ತಿ ಜ್ಞಾನಕ್ಕೋಸ್ಕರ ಹಸಿವೆಯೊಂದಿಗೆ ಆ ಪಾಠ್ಯ ಪುಸ್ತಕವನ್ನು ಹೇಗೆ ಓದುತ್ತಿದ್ದಾನೋ ಅದಕ್ಕಿಂತಲೂ ಹೆಚ್ಚಾಗಿ ಆತ್ಮೀಯ ದೇವರ ಜ್ಞಾನದ, ಪರಲೋಕ ಜ್ಞಾನದ, ದೇವರ ಪ್ರೀತಿಯ ದೇವರ ಅಸಾಮಾನ್ಯ ಶಕ್ತಿಯ ಅನುಭವ ಹಸಿವೆಯೊಂದಿಗೆ ನಾನು ಓದುತ್ತಿದ್ದೇನೆ. ಪ್ರಭುವಾದ ಯೇಸು ಕ್ರಿಸ್ತನು ಹೀಗೆ ಹೇಳ್ತಿದ್ದಾನೆ ಪ್ರೇರೆ, ಏನಂದರೆ ಯೋಹಾನ ಸುವಾರ್ತೆ 5ನೇ ಅಧ್ಯಾಯ 39ನೇ ವಾಕ್ಯದಲ್ಲಿ, John Gospel chapter 5 verse 39th word, ಇಲ್ಲಿ ಓದುವುದಾದರೆ, ಲೇಖನಗಳಲ್ಲಿ ನಿಮಗೆ ನಿತ್ಯ ಜೀವ ಸಿಗುವುದೆಂದು ನೆನೆಸುತ್ತಾ ಅವುಗಳನ್ನು ಪರಿಶೋಧಿಸುತ್ತಾ ಇದ್ದೀರಿ, ಆದರೆ ಅವು ನನ್ನನ್ನು ಕುರಿತು ಸಾಕ್ಷ್ಯ ನೀಡುತ್ತಿವೆ, ನನ್ನ ಬಳಿಗೆ ಬರುವುದಕ್ಕೆ ನಿಮಗೆ ಇಷ್ಟ ಇಲ್ಲ. ಹೌದು ಪ್ರೇರೆ, ಅನೇಕರು ವಾಕ್ಯ ಹೆಸರಿಗೆ ಮಾತ್ರ ಓದುತ್ತಾರೆ ಈ ದಿನದ ಈ ವಾಕ್ಯ ಕ್ಯಾಲೆಂಡರ್ ಪ್ರಕಾರ. ಆದರೆ ಯೇಸು ಹೇಳಿದಂತೆ ಕೇಳಬೇಕೆಂದು ಓದುವುದಿಲ್ಲ. ದೇವರ ಬಳಿಯಿಂದಲೇ ನಮಗೆ ಆಶೀರ್ವಾದ ಬೇಕು ಹೊರತು ನಾವು ದೇವರು ಹೇಳಿದಂತೆ ಕೇಳುವುದಿಲ್ಲ ಎನ್ನುವ ರೀತಿಯಲ್ಲಿ ಇರುವವರಿಗೆ ನೀವು ಲೇಖನಗಳಿಂದ ನಿತ್ಯ ಜೀವ, ಈ ದಿನದ ರಕ್ಷಣೆ ದೊರಕುತ್ತದೆಂದು ಹುಡುಕುತ್ತಿದ್ದೀರಿ, ಓದುತ್ತಿದ್ದೀರಿ. ಆದರೆ ಅವು ನನ್ನ ಕುರಿತು ಹೇಳುತ್ತವೆ, ನಿಮ್ಮ ಶಿಲುಬೆಯನ್ನು ಹೊತ್ತುಕೊಂಡು ನನ್ನ ಹಿಂದೆ ಹಿಂಬಾಲಿಸಬೇಕು ಅನುದಿನ ಎಂದು ನೀವು ಮರೆತು ಬಿಟ್ಟಿದ್ದೀರಿ. ಅವು ನನ್ನನ್ನು ಕುರಿತು ಸಾಕ್ಷಿ ಹೇಳುತ್ತವೆ, ನನ್ನನ್ನು ನಿಮ್ಮ ಹೃದಯದಲ್ಲಿ ಸ್ಥಾಪಿಸಿಕೊಳ್ಳಬೇಕು ಎಂದು ಹೇಳುತ್ತವೆ, ಕ್ರಿಸ್ತ ಯೇಸುವನ್ನು ಧರಿಸಿಕೊಳ್ಳಬೇಕು ಎಂದು ಹೇಳುತ್ತವೆ. ಇಹಲೋಕದ ಆಶಾಪಾಶಗಳಿಗೆ ಬಲಿಯಾಗದೆ, ದೇಹದ ದುರಿಚ್ಛೆಗಳಿಗೆ ಸ್ಥಳ ಕೊಡದೆ, ಕೋಪತಾಪಕ್ಕೆ ಬಲಿಯಾಗದೆ, ಶೀಘ್ರವಾಗಿ ಸೈತಾನನ್ನು ನಮ್ಮ ಕಾಲ ಕೆಳಗೆ ಹಾಕುವ ದೇವರ ವಾಕ್ಯವನ್ನು, ಶಾಂತಿದಾಯಕ ದೇವರ ವಾಕ್ಯವನ್ನು, ಎಲ್ಲ ಜ್ಞಾನವನ್ನು ಮೀರಿದ ದೈವ ಶಾಂತಿ ನಮ್ಮ ಹೃದಯಗಳಲ್ಲಿ ಅರಸನಂತಿದ್ದು ಆಳ್ವಿಕೆ ಮಾಡಲು ಎಂದು ಹೇಳಿದ ಯೇಸು ಕ್ರಿಸ್ತನ ಬಳಿಗೆ ಬರಲು ನಿಮಗೆ ಇಷ್ಟ ಇಲ್ಲ. ಯಾರಿಗೆ ಪ್ರೇರೆ? ಆಚಾರ ಕ್ರೈಸ್ತರಿಗೆ, ಹೆಸರಿಗೆ ಮಾತ್ರ ಕ್ರೈಸ್ತ ಹೆಸರು ಇಟ್ಟುಕೊಂಡವರಿಗೆ ಪ್ರೇರೆ. ಆದರೆ ಯೇಸು ನೋಡುವುದು ಹೃದಯವನ್ನು ಪ್ರೇರೆ. ಆತನು ಮನುಷ್ಯನಂತೆ ಹೊರಗಿನ ಸೌಂದರ್ಯವನ್ನು ನೋಡುವ ಆತನಲ್ಲ, ಆತನು ಅಂತರಿಂದ್ರಿಯಗಳನ್ನು ವೀಕ್ಷಿಸುವ ಆತನು. ನೀನು ಪ್ರಾರ್ಥನೆ ಮಾಡಬೇಕಾದರೆ ಏಕಾಂತವಾದ ಕೋಣೆಯೊಳಗೆ ಹೋಗಿ ಅಂತರಂಗದಲ್ಲಿರುವ ತಂದೆಗೆ ಪ್ರಾರ್ಥನೆ ಮಾಡು. ಅಂತರಂಗದಲ್ಲಿ ನಡೆಯುವ ಕಾರ್ಯವನ್ನು ನೋಡಿ ತಂದೆ ನಿನಗೆ ಪ್ರತಿಫಲ ಕೊಡುತ್ತಾನೆ. ಆದರೆ ಅಂತರಂಗದಲ್ಲಿ ದೇವರ ವಾಕ್ಯಗಳನ್ನು ತೆಗೆದುಕೊಳ್ಳಬೇಕು. ಆ ವಾಕ್ಯ ನಿತ್ಯ ಜೀವಕ್ಕೆ ನಡೆಸುವಂಥದ್ದಾಗಿದೆ. ಯೇಸು ಹೇಳುತ್ತಿದ್ದಾನೆ, ನನ್ನಲ್ಲಿ ವಿಶ್ವಾಸ ಇಟ್ಟವನ ಹೃದಯದೊಳಗಿಂದ, ಹೊಟ್ಟೆಯೊಳಗಿಂದ ಜೀವದ ನದಿಗಳು ಉಕ್ಕಿ ಹರಿಯುತ್ತವೆ, ಪರಲೋಕಕ್ಕೆ ದೇವರ ಬಳಿಗೆ ತೆಗೆದುಕೊಂಡು ಹೋಗುತ್ತವೆ, ನೂತನ ಜೀವಿತಕ್ಕೆ, ಹೊಸ ಜೀವನಕ್ಕೆ. ಹೌದು ಪ್ರೇರೆ. ಹೀಗೆ ದೇವರು, ನಾವು ಒಂದು ಗ್ರಂಥಾಲಯದ ಬಗ್ಗೆ ನೋಡೋದಾದ ಪ್ರೇರೆ, ದೇವರು ಒಂದು ಗ್ರಂಥಾಲಯವಾಗಿ ಪರಿಶುದ್ಧ ಗ್ರಂಥವನ್ನು ನಮಗೆ ಕೊಟ್ಟಿದ್ದಾನೆ. ಪರಿಶುದ್ಧ ಗ್ರಂಥ ಒಂದು ಗ್ರಂಥಾಲಯದಂತೆ ಪ್ರೇರೆ. ನಾವು ಕಾಲೇಜು ವಿದ್ಯಾಭ್ಯಾಸ ಅವರು ಮುಗಿಸಿಕೊಂಡು ಹೆಚ್ಚಿನ ಜ್ಞಾನಾರ್ಜನೆಗಾಗಿ ಅನೇಕ ವಿಷಯಗಳಿಂದ ಕೂಡಿದ ಗ್ರಂಥಾಲಯಕ್ಕೆ ಹೇಗೆ ಹೋಗಿ ಜ್ಞಾನದಲ್ಲಿ ಹೇಗೆ ಬೆಳೆಯುತ್ತಾರೋ ಅದರಂತೆ ದೇವರ ಜ್ಞಾನದಲ್ಲಿ ಬೆಳೆಯಲು, ಈ ಲೋಕದ ನಂತರ ಮುಂದಿನ ಲೋಕಕ್ಕೆ ಸಿದ್ಧವಾಗಲು ದೇವರ ಇಷ್ಟ ಏನೆಂದು ವಿಚಾರಿಸಿ ತಿಳಿದುಕೊಳ್ಳಲು ದೇವರು ನಮಗೆ ನೀಡಿದ ಪರಿಶುದ್ಧ ಗ್ರಂಥ ಒಂದು ಗ್ರಂಥಾಲಯವಾಗಿದೆ ಪ್ರೇರೆ. ಅದರೊಳಗೆ ಚಾರಿತ್ರಾತ್ಮಕವಾದ ಪುಸ್ತಕಗಳು, ಶಾಸನಗಳೊಂದಿಗೆ ಕೂಡಿದ ಪುಸ್ತಕಗಳು, ಸೈನ್ಸ್ ಪುಸ್ತಕಗಳು, ಗಣಿತ ಪುಸ್ತಕಗಳು, ಸಲಹೆ ನೀಡುವ ಅನೇಕ ರೀತಿಯಲ್ಲಿ ಸಲಹೆ ನೀಡುವ ಪುಸ್ತಕಗಳು, ಹಾಡುಗಳ ಪುಸ್ತಕಗಳು, ಇನ್ನು ಎಷ್ಟೆಷ್ಟೋ ತರಹದ ಪುಸ್ತಕಗಳು ಇವೆ ಪ್ರೇರೆ. ಎಲ್ಲವೂ ಮಾನವನಿಗೆ ಬೇಕಾದ ಎಲ್ಲವನ್ನು ಪರಿಶುದ್ಧ ಗ್ರಂಥ ಬೈಬಲ್ನೊಳಗೆ ದೈವ ತಂದೆ ಎಲ್ಲ ಜ್ಞಾನವನ್ನು ಕೂಡಿಸಿಟ್ಟಿದ್ದಾನೆ. ನಾವು ಅದನ್ನು ಓದಿ ಗ್ರಹಿಸಿಕೊಳ್ಳಬೇಕಾಗಿದೆ ಅಷ್ಟೇ. ನಾವು ಒಂದು ಮೆಡಿಕಲ್ ಸ್ಟೋರನ್ನು ನೋಡ್ತೇವೆ ಪ್ರೇರೆ, ಒಂದು ಔಷಧ ಅಂಗಡಿಯನ್ನು. ಆ ಮೆಡಿಕಲ್ ಸ್ಟೋರ್ನೊಳಗೆ ಔಷಧಗಳೆಲ್ಲವನ್ನು ಸರಿಯಾಗಿ ಕೂಡಿಸಿಟ್ಟಿರುತ್ತಾರೆ ಮಾರಾಟಕ್ಕಾಗಿ. ಆ ಔಷಧ ಬೇಕಿರುವವರು ನಾವು ಹೋಗಿ ಆ ಔಷಧ ಚೀಟಿಯನ್ನು ನಾವು ತೆಗೆದುಕೊಂಡು ಹೋಗುತ್ತಲೇ ಆ ಔಷಧ ಅಂಗಡಿಯವರು ಆ ಔಷಧವನ್ನು ತೆಗೆದುಕೊಡುತ್ತಿದ್ದಾರೆ. ಆ ಪ್ರಕಾರವೇ ಆತ್ಮಸ್ವರೂಪನಾದ ದೇವರು ನಮಗೆ ಬೇಕಾದಂಥ ಆ ಸಂಕಲ್ಪಗಳನ್ನು, ಜ್ಞಾನವನ್ನು, ಆ ಶಕ್ತಿಯನ್ನು, ವಿವೇಕವನ್ನು, ಮಾರ್ಗವನ್ನು, ಆ ಸತ್ಯವನ್ನು, ಜೀವವನ್ನು, ಆರೋಗ್ಯವನ್ನು, ಬಿಡುಗಡೆಯನ್ನು, ನಿತ್ಯ ಜೀವವನ್ನು ಆ ಪರಿಶುದ್ಧ ಗ್ರಂಥದಿಂದ ನಮಗೆ ದಯಪಾಲಿಸುತ್ತಿದ್ದಾನೆ ಪ್ರೇರೆ. ಹೌದು, ಭಕ್ತಿಹೀನರ ಗುಡಾರದೊಳಗೆ 1000 ದಿನಗಳು ಕಳೆಯುವುದಕ್ಕಿಂತ ತಂದೆಯಾದ ದೇವರ ಪ್ರಭು ಯೇಸು ಕ್ರಿಸ್ತನ ಆ ಪರಿಶುದ್ಧ ಆತ್ಮ ಸ್ವರೂಪನ ಸನ್ನಿಧಾನದೊಳಗೆ ಕಾದುಕೊಂಡಿದ್ದು ಆ ಬೈಬಲ್ ಗ್ರಂಥ ಓದಿ ಆ ಓದುವಂಥ ಒಂದೇ ದಿನ ಎಷ್ಟು ಶ್ರೇಷ್ಠವಾಗಿದೆ ಪ್ರೇರೆ 1000 ದಿನಗಳಿಗಿಂತ. ನಾವು ಅಮೆರಿಕ ಅಧ್ಯಕ್ಷ ಒಬ್ಬ ವ್ಯಕ್ತಿಯನ್ನು ನೋಡುತ್ತೇವೆ. ಕಳೆದ ಕಾಲದಲ್ಲಿ ಅಮೆರಿಕ ಅಧ್ಯಕ್ಷನಾಗಿ ಇದ್ದಂಥ ರೊನಾಲ್ಡ್ ರೀಗನ್ ಎನ್ನುವಂಥ ಆ ದೇವ ಮನುಷ್ಯನು ಲೋಕದಲ್ಲಿ ನಾವು ಎದುರುಕೊಳ್ಳುವ ಸಮಸ್ಯೆಗಳೆಲ್ಲವುಗಳಿಗೆ ಪರಿಷ್ಕಾರ, ಸಾಲ್ವೇಷನ್ ಬೈಬಲ್ ಗ್ರಂಥದ ಒಂದು ಈ ಎರಡು ಅಟ್ಟಗಳ ಮಧ್ಯೆ, ಹೌದು ಪ್ರೇರೆ, ಬಲವಾದ ಪೇಪರ್ ಮಧ್ಯೆ ಇದೆ ಎಂದು ಎಷ್ಟು ಸರಿಯಾಗಿ ನಮಗೆ ಸಲಹೆ ನೀಡಿದ್ದಾನೆ ಪ್ರೇರೆ. ಹೌದು, ಹೀಗೆ ದೇವರ ಮಕ್ಕಳಿರ, ದೇವರ ವಾಕ್ಯವು ನಿಮ್ಮೆಲ್ಲರಿಗೆ ನಮ್ಮೆಲ್ಲರಿಗೆ ಶ್ರೇಷ್ಠವಾದ ಭೋಜನವಾಗಿ ಇರಲು ಕಲಿಯಬೇಕಾಗಿದೆ. ಅದು ಸತ್ಯವಾದದ್ದು, ಸುಳ್ಳಲ್ಲ ಪ್ರೇರೆ. ಹೌದು, ಅಭಿಷೇಕ ನಿಮ್ಮಲ್ಲಿರುವುದಾದರೆ ಅದು ಬೋಧಿಸುತ್ತದೆ, ಅದು ಸುಳ್ಳಲ್ಲ, ಸತ್ಯ. ಅದರಲ್ಲಿ ನೆಲೆಗೊಂಡಿರೆಂದು ಯೋಹಾನ 1ನೇ ಪತ್ರಿಕೆ 2ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ ನುಡಿಯುತ್ತಿದ್ದಾನೆ. ಹೌದು ಪ್ರೇರೆ, ದೇವರ ವಾಕ್ಯವು ಜೀವಾಹಾರವಾಗಿದೆ ಪ್ರೇರೆ. ಅಭಿಷೇಕವನ್ನು ದಯಪಾಲಿಸುತ್ತದೆ. ಆ ಅಭಿಷೇಕ ನಮ್ಮಲ್ಲಿರುವಂಥ ದುಷ್ಟನ ನೊಗವನ್ನು, ಸೈತಾನನ ಕಾರ್ಯಕ್ರಮಗಳನ್ನು, ಪೂರ್ವಜರ ನಿರರ್ಥಕ ನಡವಳಿಕೆ, ನಿರ್ಜೀವ ಕ್ರಿಯೆ, ವಿಗ್ರಹಾರಾಧನೆ, ಮೂಢನಂಬಿಕೆ ಎಲ್ಲವನ್ನು ಒಡೆದು ಹಾಕುತ್ತದೆ, ಓಡಿಸುತ್ತದೆ ಪ್ರೇರೆ. ಹೌದು, ಹೀಗೆ ದೇವರ ವಾಕ್ಯ ನಮ್ಮ ನಿಜವಾದ ಆಹಾರವಾಗುವಂತೆ ಯೇಸು ತನ್ನ ದೇಹವನ್ನೇ ನಿಮ್ಮ ಆಹಾರವನ್ನಾಗಿ ತೆಗೆದುಕೊಳ್ಳಿರಿ. ಯೇಸು ತನ್ನ ರಕ್ತವನ್ನೇ, ಇದು ನಿಜವಾದ ಪಾನ, ಎಲ್ಲ ಮಾನವರ ಪಾಪ ಪರಿಹಾರಕ್ಕಾಗಿ ಸುರಿಸಲಾಗುವುದೆಂದು ವಾಕ್ಯವೇ ಮಾಂಸ ರಕ್ತವಾಗಿ ಮಾರ್ಪಟ್ಟಿದ್ದಾನೆ ಪ್ರೇರೆ. ನೀವು ವಾಕ್ಯ ಪ್ರಕಾರ ನಡೆದು ಆ ಯೇಸುವಿನ ದೇಹ ರಕ್ತಗಳ ಪಾಲ್ಗೊಳ್ಳುವಾಗ ಅದು ಕಾರ್ಯ ಮಾಡುತ್ತದೆ. ನಾವು ವಾಕ್ಯ ಪ್ರಕಾರ ನಡೆಯದೆ ಯೇಸು ಹೇಳಿದಂತೆ ನಿನ್ನ ಶತ್ರುವನ್ನು ಪ್ರೀತಿಸು, ಪೀಡಿಸುವವರಿಗೆ ಪ್ರಾರ್ಥಿಸು, ಅಪಕಾರ ಮಾಡುವವರಿಗೆ ಅಪಕಾರ ಮಾಡಿದ ಉಪಕಾರ ಮಾಡು, 1 ಕಿಲೋಮೀಟರ್ ಬಂದರೆ 2 ಕಿಲೋಮೀಟರ್ ದೂರ ಹೋಗು, ಮೇಲಂಗಿಯನ್ನು ಕೇಳುವವನಿಗೆ ಒಳಂಗಿಯನ್ನು ಕೊಡು, ನಿನ್ನ ಬಳಿಗೆ ಸಾಲ ಕೇಳ ಬಂದವನಿಂದ ಮುಖ ತಿರುಗಿಸಿಕೊಳ್ಳಬೇಡ, ನಿನ್ನಲ್ಲಿ ಕೊಡುವುದಕ್ಕೆ ಇರುವುದಾದರೆ ಆತನು ನಿಜವಾಗಿ ತನ್ನ ಕಷ್ಟ ಹೇಳಿಕೊಂಡಿದ್ದಾದರೆ. ಹೀಗೆ ಪ್ರೇರೆ, ನಾವು ವಾಕ್ಯ ಪ್ರಕಾರ ನಡೆದುಕೊಂಡಾಗ ನಿಮ್ಮ ನೆರೆಯವರು ನಿಮಗಿಂತ ಶ್ರೇಷ್ಠರೆಂದು ಭಾವಿಸು, ನಿಮ್ಮ ಪ್ರೀತಿ ನಿಷ್ಕಪಟವಾಗಿರಲಿ. ಹೌದು ಪ್ರೇರೆ, ಹೀಗೆ ನಾವು ನಿಜವಾಗಿ ವಾಕ್ಯ ಪ್ರಕಾರ ನಡೆದುಕೊಂಡಾಗ ಮಾಂಸವಾಗಿ ಮಾರ್ಪಡುತ್ತದೆ ಪ್ರೇರೆ ನಮ್ಮಲ್ಲಿ ದೇವರ ವಾಕ್ಯ. ನೀವು ಆಲಯಗಳಲ್ಲಿ ಹೋಗಿ ಯೇಸುವಿನ ದೇಹ ರಕ್ತ ತೆಗೆದುಕೊಳ್ಳುವುದಕ್ಕಿಂತ ಹೆಚ್ಚು ಪ್ರಭಾವಕಾರಿಯಾಗಿದೆ ವಾಕ್ಯವನ್ನು ನೆರವೇರಿಸುವುದು. ಒಂದು ವೇಳೆ ತೆಗೆದುಕೊಂಡರೂ ಕೂಡ ಇನ್ನೂ ಉತ್ತಮ. ಹೀಗೆ ದೇವರ ವಾಕ್ಯ ನಮಗೆ ಜೀವಾಹಾರವಾಗಿ ಮಾರ್ಪಡುತ್ತದೆ ಪ್ರೇರೆ. ಅಂಥ ಕೃಪೆ ಪ್ರಭು ಅನುದಿನ ಜೀವಿತದಲ್ಲಿ ಪರಿಶುದ್ಧಾತ್ಮನ ಮೂಲಕ ವಾಕ್ಯದ ಮುಖಾಂತರ ಯೇಸು ಕ್ರಿಸ್ತ ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಮೊಣಕಾಲು ಮಣಿಯುವಂಥ ಆ ದೈವ ಸರ್ವಶಕ್ತ ನಾಮದ ಮುಖಾಂತರ ಅನುಗ್ರಹಿಸಲಿ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ, ಆಮೇನ್. ಪ್ರೇರೆ, ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವಚಿತ್ತಾರು ಭೇಟಿಯಾಗೋಣ. ಅಲ್ಲಿವರೆಗೂ ದೇವರ ಜೀವಾಹಾರ ಯೇಸುವಿನ ವಾಕ್ಯ ನಮಗೆ ನಿತ್ಯ ಆಹಾರವಾಗಿ ದೈವಾಹಾರವಾಗಿ ಸ್ತೋತ್ರ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್, ಆಮೇನ್.